ರಾಜ್ಯದ ವಿವಿಧೆಡೆ ಕೂಡ ತ್ಯಾಗ ಮತ್ತು ಬಲಿದಾನದ ಪ್ರತೀಕವಾದ ಬಕ್ರೀದ್ ಹಬ್ಬವನ್ನು ಅತ್ಯಂತ ಶ್ರದ್ಧಾ ಭಕ್ತಿಯಿಂದ ಆಚರಿಸಲಾಗುತ್ತಿದೆ. ಬಕ್ರೀದ್ ಹಿನ್ನೆಲೆ ಮೈಸೂರಿನ ಈದ್ಗಾ ಮೈದಾನದಲ್ಲಿ ನಡೆದ ಸಾಮೂಹಿಕ ಪ್ರಾರ್ಥನೆಯಲ್ಲಿ ಮುಸ್ಲಿಂ ಬಾಂಧವರು ಭಾಗವಹಿಸಿದರು. ಮೈಸೂರು ನಗರದಲ್ಲಿ ಬೆಳಗ್ಗೆಯಿಂದಲೇ ಬಕ್ರೀದ್ ಹಬ್ಬದ ಸಂಭ್ರಮ ಕಳೆಗಟ್ಟಿತ್ತು. ಮುಸ್ಲಿಂ ಬಾಂಧವರು ಈದ್ಗಾ ಮತ್ತು ಮಸೀದಿಯಲ್ಲಿ ಈದ್ ಪ್ರಯುಕ್ತ ವಿಶೇಷ ಪ್ರಾರ್ಥನೆ ಸಲ್ಲಿಸಿದರು. ಇತ್ತೀಚೆಗೆ ಆರ್ಸಿಬಿ ಕಪ್ ಗೆದ್ದ ಸಂಭ್ರಮದಲ್ಲಿ ಬೆಂಗಳೂರಿನ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಮೃತಪಟ್ಟ 11 ಮಂದಿಗೆ ಸಂತಾಪ ಸೂಚಿಸಿದರು.
9 ಗಂಟೆಗೆ ನಾವು ನಮಾಜಿ ಆಚರಿಸಿದ್ದೀವಿ.
ಮುಸ್ಲಿಂ ಸಮುದಾಯದ ಮುಖ್ಯಸ್ಥ ಸುಹೇಲ್ ಬೇಗ್ ಈದ್ಗಾ ಮೈದಾನದಲ್ಲಿ ನಡೆದ ಸಾಮೂಹಿಕ ಪ್ರಾರ್ಥನೆ ವೇಳೆ ನಾಡಿನ ಒಳಿತಿಗಾಗಿ ಪ್ರಾರ್ಥಿಸಲಾಯಿತು ಎಂದರು.
ಈ ಟೈಮ್ ಬಿಸಿಲಿರೋದ್ರಿಂದ ಜನಗಳಿಗೆ ಅನುಕೂಲ ಆಗಲಿ ಅಂತ ನಾವು ಹಬ್ಬ ಆಚರಿಸಿದ್ದೀವಿ. ಮತ್ತೊಮ್ಮೆ ಎಲ್ಲರಿಗೂ ಬಕ್ರೀದ್ ಹಬ್ಬ ಶುಭಾಶಯ ಹೇಳಕ್ ಇಷ್ಟಪಡ್ತೀನಿ.
ಹಬ್ಬದಲ್ಲಿ ಬಕ್ರಿಯ ಕುರ್ಬಾನಿಯನ್ನು ಬಲಿದಾನ,
ಮುಸ್ಲಿಂ ಸಮುದಾಯದ ಮುಖಂಡ ಶೌಕತ್ ಅಲಿ, ಬಕ್ರೀದ್ ತ್ಯಾಗ ಬಲಿದಾನದ ಸಂಕೇತವಾಗಿದ್ದು, ಪ್ರತಿಯೊಬ್ಬರೂ ಪರಸ್ಪರ ಸಮನ್ವಯತೆಯಿಂದ ಬಾಳುವ ಸಂದೇಶ ಸಾರುತ್ತದೆ ಎಂದರು.
ಈ ಹಬ್ಬವನ್ನು ನಿಜಕ್ಕೂ ಒಂದು ಬಲಿದಾನದ, ತ್ಯಾಗ ಬಲಿದಾನದ ಸಂಕೇತ ಇದು.